ಸ್ವಪಕ್ಷದ ನಾಯಕನನ್ನೇ ಬೆದರಿಸಿ ಹಣಕ್ಕೆ ಬೇಡಿಕೆ ಇಡಲಾಗಿದೆ ಅನ್ನುವಂಥ ವಿಚಾರ. ಬಳ್ಳಾರಿ ಬಿಜೆಪಿ ಉಪಾಧ್ಯಕ್ಷನ ವಿರುದ್ಧ ಇದೀಗ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಜಿಟಿ ಪಂಪಾಪತಿಯ ವಿರುದ್ಧ ತೋರಣಗಲ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರೋದು. ಗಣಿ ಸಾಗಾಣಿಕೆದಾರರಿಂದ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅಂತ ಗಂಭೀರವಾದಂತ ಆರೋಪ. ಬೆದರಿಕೆ ಹಾಕಿ ಸುಲಿಗೆ ಮಾಡಿದ್ದಾರೆ ಅಂತ ದೂರನ್ನ ನೀಡಲಾಗಿತ್ತು. ಇದರ ಹಿನ್ನೆಲೆಯಲ್ಲಿ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ಗಣಿ ಸಾಗಾಣಿಕೆದಾರ ಬಿಜೆಪಿ ಮುಖಂಡ ಚಂದ್ರು ದೂರು ಕೊಟ್ಟಿದ್ರು. ಆಡಿಯೋಗಳ ಸಮೇತ ಪಂಪಾಪತಿ ವಿರುದ್ಧ ಚಂದ್ರು ದೂರನ್ನ ನೀಡಿದ್ರು. ಲೋಕಾಯುಕ್ತಕ್ಕೆ ದೂರು ಕೊಟ್ಟು ಅಪಪ್ರಚಾರ ಮಾಡುವ ಬೆದರಿಕೆ, ಒಂದು ಟನ್ಗೆ ಒಂದು ಸಾವಿರದಂತೆ ನಲವತ್ತು ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಅನ್ನೋ ಗಂಭೀರವಾದಂತ ಆರೋಪ. ಟ್ರೇಡಿಂಗ್ ಕಂಪನಿ ಮೂಲಕ ಗೋವಾಕ್ಕೆ ಅದಿರು ಸಾಗಾಟ, ರೈಲಿನ ಮೂಲಕ ನಾಲ್ಕು ಸಾವಿರ ಟನ್ ಅದಿರು ಗೋವಾಕ್ಕೆ ಸಾಗಾಟ ಆಗ್ತಿತ್ತಂತೆ. ಸಾಗಾಟ ಮಾಡುವಾಗ ಬೆದರಿಕೆ ಹಾಕಿ ಸುಲಿಗೆ ಮಾಡಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಪಂಪಾಪತಿ, ಬಸವರಾಜ್, ಕುಮಾರಸ್ವಾಮಿ ಎನ್ನುವರ ವಿರುದ್ಧ ಇದೀಗ ಎಫ್ಐಆರ್ ಅನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಸದ್ಯ ತನಿಖೆನ ಮಾಡ್ಬೇಕಾಗತ್ತೆ, ಸತ್ಯಾನುಸತ್ಯತೆ ಏನು ಅನ್ನೋದು ಗೊತ್ತಾಗ್ಬೇಕಾಗತ್ತೆ. ಹೌದಾ, ಈ ತರ ಬೆದರಿಕೆ ಹಾಕಿದ್ದು, ದುಡ್ಡಿಗಾಗಿ ಬೇಡಿಕೆ ಇಟ್ಟಿದ್ದು, ರೋಲ್ ಕಾಲ್ ಮಾಡೋ ಕೆಲಸವನ್ನ ಮಾಡ್ತಾ ಇದ್ರೆ ಇವರು ಗೊತ್ತಾಗ್ಬೇಕಾಗತ್ತೆ. ಸದ್ಯ ಬಳ್ಳಾರಿ ಬಿಜೆಪಿ ಉಪಾಧ್ಯಕ್ಷನ ವಿರುದ್ಧ ಈ ಒಂದು ಎಫ್ಐಆರ್ ದಾಖಲಾಗಿರುವಂತದ್ದು, ಅದು ಕೂಡ ಸ್ವಪಕ್ಷದವರೇ ದೂರನ್ನ ದಾಖಲಿಸಿರುವ ಚರ್ಚೆ ಕಾರಣವಾಗ್ತಾ ಇದೆ.
ಮನ್ನೆಟ್ಟಿ ರೈಲ್ವೆ ಯಾರ್ಡಲ್ಲಿ ಒಂದು ಅದಿರು ಬಗ್ಗೆ ಇಲ್ಲದ ಸುಳ್ಳು ಆರೋಪ, ನಾಲ್ಕು ಸಾವಿರ ಟನ್ ಬಗ್ಗೆ ಇಲ್ಲದ ಸುಳ್ಳು ಆರೋಪವನ್ನು ಕೆಲವು ಲೋಕಲ್ ಆತನ ಸಹಚರರೇ ಯೂಟ್ಯೂಬ್ ಚಾನಲ್ಗಳನ್ನು ಹಿಡ್ಕೊಂಡು ಅಲಿಗೇಷನ್ ಮಾಡ್ತಾರೆ. ಜಿ ಟಿ ಪಂಪಾಪತಿ ಅಂಥೇಳಿ ಆ ಬನ್ನೆಟ್ಟಿ ಅವರು ಅಲಿಗೇಷನ್ ಮಾಡಿದಾಗ ಅಲ್ಲಿ ಸ್ಪಾಟಿಗೆ, ರೈಲ್ವೆ ಯಾರ್ಡ್ ಒಳಗಡೆ ಸ್ಪಾಟಿಗೆ ಡಿ ಎಸ್ ಪಿನ ಕರ್ಸ್ಕೊತಾರೆ, ಸಿ ಪಿ ಐನ ಕರ್ಸ್ಕೊತಾರೆ, ಎಸ್ ಐನ ಕರ್ಸ್ಕೊತಾರೆ. ಅವರೆಲ್ಲರೂ ಬಂದು ಅಲ್ಲಿ ಚೆಕ್ ಮಾಡಿ ಪರಿಶೀಲನೆ ಮಾಡಿ ಇದು ಅಕ್ರಮನ ಇಲ್ಲ ಇಲ್ಲ ಸಕ್ರಮವಾಗಿದೆನಾ ಅಂತೇಳಿ ಚೆಕ್ ಮಾಡಿ ಅವ್ರೇನು ಮಾಡ್ತಾರೆ, mains and geology deputy director ಅವ್ರನ್ನ ಕರ್ಸ್ಕೊತಾರೆ ಸ್ಪಾಟಿಗೆ. ಅವರು ಬಂದು ಎಲ್ಲ ಪರಿಶೀಲನೆ ಮಾಡಿ ಇದೆಲ್ಲ ರೀತಿಯಿಂದ ಸಕ್ರಮವಾಗಿದೆ, ಯಾವುದೇ ರೀತಿಯಿಂದ ಇಲ್ಲಿಗಲ್ ಇಲ್ಲ ಅನ್ನೋದು ಅವರು ಅಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅಲ್ಲಿಂದ ಅವ್ರು ಹೊರಡ್ತಾರೆ. ಅದಾದ ನಂತರ ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆಗೆ ಒಂದಿಬ್ಬರು ಯೂಟ್ಯೂಬ್ ಚಾನಲ್ ಅವ್ರನ್ನ ಕಳಿಸ್ತಾನೆ. ಕಳಿಸಿ ನಾವು ಮಾಡ್ತಾ ಇರೋಂಥ ಲೋಡಿಂಗನ್ನು ವೀಡಿಯೋ ಮಾಡ್ತಾರೆ, ಸಂತೋಷ ಮಾಡಲಿ. ಅದನ್ನು ಬಿಟ್ಟು ಬೇರೆ ಎಲ್ಲೋ ಹೋಗಿ ವೀಡಿಯೋ ಮಾಡೋಕ್ಕೆ ಹೋಗಿ ಎಲ್ಲ ಮಾಡ್ಕೊಂಡು ಬರ್ತಾರೆ. ಬಂದ ಮೇಲೆ ಮೂರುವರೆಗೆ ಮತ್ತು ಜಿ ಟಿ ಪಂಪಾಪತಿಯವರು ಆ ಸ್ಥಳಕ್ಕೆ ಬರ್ತಾರೆ. ಬಂದು ಲೋಡಿಂಗನ್ನು ಸ್ಟಾಪ್ ಮಾಡಿಸ್ತಾರೆ. ಅವರು ಲೋಡಿಂಗ್ ಮಾಡೋದನ್ನು ರೈಲ್ವೆ ಬಾಕ್ಸ್ಗಳಿಗೆ ನಾವೇನು ಲೋಡ್ ಮಾಡ್ತಿರ್ತೀವಲ್ಲ ಅದನ್ನು ಲೋಡ್ರ್ ಮುಖಾಂತರ ಮಾಡ್ತಿದ್ದಾಗ ಸ್ಟಾಪ್ ಮಾಡಿಸ್ತಾರೆ. ಮೂರು ಮೂರುವರೆಗೆ ಬಂದು ಸ್ಟಾಪ್ ಮಾಡಿಸಿ ಐದುವರೆಗೆ ಮತ್ತೆ ಡಿ ಎಮ್ ಜಿ ಅವರಿಗೆ ಒತ್ತಡ ಹಾಕಿ ಬಲವಂತ ಮಾಡಿ ಕರೆಸಿ ಅಲ್ಲಿ ಇಲ್ಲಿ ಸ್ವಲ್ಪ ಆರೋಪಗಳನ್ನು ಮಾಡಿ ಇದು ಹೆಂಗೆ ಬಂತು ಏನು ಬಂತು, ನಂದು ಇಷ್ಟಿತ್ತು ಅಷ್ಟಿತ್ತು, ನಾನು ಅಷ್ಟು ಕಳ್ಕೊಂಡಿನಿ ಇಷ್ಟು ಕಳ್ಕೊಂಡಿನಿ ರೈಲ್ವೆದಲ್ಲಿ ಅಂತೇಳಿ ಸುಳ್ಳು ಆರೋಪ ಮಾಡಿ ಡಿ ಎಮ್ ಜಿ ಅವ್ರ ಮೇಲೆ ಒತ್ತಡ ಹೇರ್ತಾರೆ.
ಮೂವತ್ತೊಂದನೇ ತಾರೀಕು ಒತ್ತಡ ಹೇರಿದ ಮೇಲೆ ನಾವು ಏಳು ಗಂಟೆಗೆ ಸಂಜೆ ಅಲ್ಲಿ ಸ್ಪಾಟಿಗೆ ಹೋದಾಗೆ, ಏನಪ್ಪ ಇದು ಆರೋಪ ನಿಂದು ಅಂತಂದಾಗ, ನಂದು ಎಂಟು ಸಾವಿರ ಟನ್ ಇತ್ತು ಮಾಲ್ ಇಲ್ಲಿ, ನಿಂದು ಯಾವುದೇ ರೀತಿ ದಾಖಲಾತಿ.
ಎಸ್, ಇವ್ರು ಏನು ಹೇಳ್ತಾ ಇದ್ದಾರೆ? ಬೆದರಿಕೆ ಹಾಕಲಾಗಿದೆ ಅನ್ನೋ ಆರೋಪ ಇದೆ, ಬೆದರಿಕೆ ಹಾಕಿದ್ದಾರೆ ಅನ್ನೋದು ಫೋನ್ ಸಂಭಾಷಣೆ ಇದೆ ಅಂತ. ಆ ಫೋನ್ ಸಂಭಾಷಣೆ ಇದೆ, ನೋಡ್ಕೊಂಡು ಬರೋಣ ಏನು ಮಾತಾಡಿದ್ದಾರೆ ಅನ್ನೋದು ಕೇಳೋಣ ಬನ್ನಿ.
ಅಣ್ಣ
ಅಣ್ಣ ಹೋಗೋಣ ಅವ್ರ ಹತ್ರ ಹೋಗಿ ಏನಾರ ಒಂದು ಫೈನಲಿ ಮಾಡ್ಕೋಣ.
ಅಣ್ಣ ಹೇಳಣ್ಣ.
ಡಿಲೇ ಮಾಡ್ದಂಗೆಲ್ಲ ಅವು ಜಾಸ್ತಿ ವೈರಲ್ ಆಗ್ತಾ ಹೋಗ್ತಾವ.
ಅದೇ ಅಣ್ಣ, ಹೊರತಾಗೆ ಹೋಗ್ತಾ ಇದೀವಿ ಅಣ್ಣ, ಸ್ವಲ್ಪ ನೀವು.
ಜಾ- ಜಾಸ್ತಿ ನಾನು ಹೇಳಿನಿ, ಏನಾರ ಒಂದ್ ಸ್ವಲ್ಪ ನೋಡ್ ಮಾಡ್ರಿ.
ಹಾಂ
ಅವೆಲ್ಲ ಮೆತ್ತಗಾಗ್ಯಾರ. ಈಗ ರೇಕಿಗೆ ಗಂಟೆಗೆ ಎಂಬತ್ತು ಸಾವಿರ ಅಂದ್ರೆ ಈಗ ಟ್ವೆಂಟಿ ಫೋರ್ ಅವರ್ಸ್ ಅಭಾವ ಆಗೈತೆ ಅಂತ ಹೇಳಿನಿ.
ಹೋಗೋಣ ಹೋಗೋಣ.
ಅವ್ರಿಗೆ ಏನನ್ನ ಹೇಳ್ದೆ ಹೇಳಿನಿ, ಆಮೇಲೆ ಡಿಪಾರ್ಟ್ಮೆಂಟ್ಗಳು ಮ್ಯಾನೇಜ್ ಮಾಡೋಕೆ ಹಂಗೆ ಇರುತ್ತೆ ಅಂತ ಹೇಳಿನಿ.
ಹಾಂ ಹೋಗೋಣ.
ನೋಡ್ ಮಾತಾಡ್ಕ, ಏನ್ ಮಾತಾಡ್ತಿ ಹೋಗಿ. ಹ್ಮ್ ನಿಂದೇನು ಟಾರ್ಗೆಟು?
ಆಯ್ತಣ್ಣ, ಓಕೆ. ಅಣ್ಣ ನಾ ಒಂದ್ ಎರಡು ಮೂರು ಲಕ್ಷ ಆದ್ರೆ ನಡೀತೈತೆ ಅಣ್ಣ ಇವಾಗೆ ಮತ್ತೆ.
ನಿಂದೇನ್ ಟಾರ್ಗೆಟ್ ಹೇಳಿ, ಏನ್ ಹೋಗ್ ಮಾಡ್ ಮಾಡ್ಸು ಹೋಗು.
ಹಾಂ ಆಯ್ತು.
ಈ ಸೊಮ್ಗಳು ಕೂಡ ಕೊಡ್ಸು, ಅರ್ಜೆಂಟ್ ರೊಕ್ಕಿಲ್ಲ ಅಂತೇಳಿ ಇವ್ರು ಕೂಡ ಕರ್ಸ್ಕೊಂಡ್ ಕೊಡ್ಸು.
ಅಣ್ಣ ಅದೇ ಅದೇ ಅಣ್ಣ, ಅದೇ ಮೇಡಮ್ ತಾಗೆ ಸೈನ್ ಮಾಡಿಸ್ತೀನಿ ಅಣ್ಣ.
ಅಲ್ಲ, ಇವ್ರು ಇವ್ರ ತಗ ಈ ರಂಗಪ್ಪ ತಾಂಬ ಅಂತ ಹೇಳು, ಅರ್ಜೆಂಟ್ ಇಲ್ಲಿ ಸೆಟ್ ಮಾಡ್ಬೇಕಪ್ಪ ತಾಂಬ ಅಂತ ಹೇಳಿ ತಂದ್ಬಿಡ್ತಾರ.
ಹಾಂ ಯಾರು ತಗೋಣ? ಅದೇ ಆ ಸೊಳ ಮಕ್ಕಳಿಗೆ ಇವಾಗ ಫಸ್ಟ್. ಹ್ಞೂ ಆಯ್ತಣ್ಣ ಆಯ್ತಣ್ಣ.
ಅವ್ರ ರೊಕ್ಕ ಖರ್ಚು ಮಾಡಿಸ್ತಾರೆ ಸ್ವಲ್ಪ.
ಸರಿ ಅಣ್ಣ, ಮಾಡಿಸ್ತೀವಿ ಅಣ್ಣ.
ಆಮ ಕೈ ತಕ್ ಬರ್ತ ಬಳಿ ಮಕ್ಳು ತಗ.
ಹಂಗ ಹಂಗಲ್ಲ ಅಣ್ಣ, ನಮಗೆ ಕಷ್ಟ ಆಗ್ಬಿಡುತ್ತಣ್ಣ ಆಮೇಲೆ.
ಕರ್ಸಲ್ಲ ರೊಕ್ಕ ಅವ್ರು ತರಿಸಿ ಕೊಡು ಅಂತ ಹೇಳಿದ್ ನಾನು.
ಹಾಂ ಆಯ್ತಣ್ಣ ಆಯ್ತಣ್ಣ.
ಅವ್ರ ಕೂಡ ತಾಂಬ ಅಂತ ತಂದ್ಬಿಡ್ತಾರ.
ಸರಿ ಅಣ್ಣ ಸರಿ ಅಣ್ಣ.
ಓಕೆ
ಅಣ್ಣ
ಅಣ್ಣ ಹೋಗೋಣ ಅವ್ರ ಹತ್ರ ಹೋಗಿ ಏನಾರ ಒಂದು ಫೈನಲಿ ಮಾಡ್ಕೋಣ.
ಅಣ್ಣ ಹೇಳಣ್ಣ.
ಡಿಲೇ ಮಾಡ್ದಂಗೆಲ್ಲ ಅವು ಜಾಸ್ತಿ ವೈರಲ್ ಆಗ್ತಾ ಹೋಗ್ತಾವ.
ಅದೇ ಅಣ್ಣ, ಹೊರತಾಗೆ ಹೋಗ್ತಾ ಇದೀವಿ ಅಣ್ಣ, ಸ್ವಲ್ಪ ನೀವು.
ಜಾ- ಜಾಸ್ತಿ ನಾನು ಹೇಳಿನಿ, ಏನಾರ ಒಂದ್ ಸ್ವಲ್ಪ ನೋಡ್ ಮಾಡ್ರಿ.
ಹಾಂ
ಅವೆಲ್ಲ ಮೆತ್ತಗಾಗ್ಯಾರ. ಈಗ ರೇಕಿಗೆ ಗಂಟೆಗೆ ಎಂಬತ್ತು ಸಾವಿರ ಅಂದ್ರೆ ಈಗ ಟ್ವೆಂಟಿ ಫೋರ್ ಅವರ್ಸ್ ಅಭಾವ ಆಗೈತೆ ಅಂತ ಹೇಳಿನಿ.
ಹೋಗೋಣ ಹೋಗೋಣ.
ಅವ್ರಿಗೆ ಏನನ್ನ ಹೇಳ್ದೆ ಹೇಳಿನಿ, ಆಮೇಲೆ ಡಿಪಾರ್ಟ್ಮೆಂಟ್ಗಳು ಮ್ಯಾನೇಜ್ ಮಾಡೋಕೆ ಹಂಗೆ ಇರುತ್ತೆ ಅಂತ ಹೇಳಿನಿ.
ಹಾಂ ಹೋಗೋಣ.
ನೋಡ್ ಮಾತಾಡ್ಕ, ಏನ್ ಮಾತಾಡ್ತಿ ಹೋಗಿ. ಹ್ಮ್.
ಆಯ್ತಣ್ಣ, ಓಕೆ.